ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಚರ್ಚಾಧಾರಿತ ವಿಷಯ ದ್ವಿರಾಷ್ಟ್ರ ಸಿದ್ಧಾಂತ, ಟೂ ನೇಷನ್ ಥಿಯರಿ. ಈ ಮಹಮ್ಮದ್ ಇಕ್ಬಾಲ್ ಎಂಬ ಕವಿಯೇ ಈ ದ್ವಿರಾಷ್ಟ್ರ ಸಿದ್ಧಾಂತಕ್ಕೆ ಮುನ್ನುಡಿಯಾಗಿದ್ದಾನೆ. ಈ ಮಹಮ್ಮದ್ ಇಕ್ಬಾಲ್ ಎಂಬ ಉರ್ದು ಕವಿ ಅಖಂಡ ಭಾರತ ಕುರಿತು ಸಾರೆ ಜಹಾನ್ ಸೆ ಅಚ್ಚ ಹಿಂದೂಸ್ತಾನ್ ಹಮಾರ ಎಂದು ಹಾಡಿದ್ದ ವ್ಯಕ್ತಿ ಕಾಲಕ್ರಮೇಣ ಪ್ರತ್ಯೇಕತೆಯ ನಿಲುವಿಗೆ ಒಳಗಾಗಬೇಕಾಯಿತು. ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರವಾದ ಪಾಕಿಸ್ತಾನ್ ಬೇಕೆಂಬ ಬೇಡಿಕೆಯನ್ನು ಮೊದಲು ಸಾವಿರದ ಒಂಬೈನೂರ ಮೂವತ್ತರ ಅಲಹಾಬಾದ್ ಮುಸ್ಲಿಂ ಲೀಗ್ ಸಭೆಯಲ್ಲಿ ಮುಂದಿಟ್ಟ ವ್ಯಕ್ತಿಯೇ ಈ ಮಹಮ್ಮದ್ ಇಕ್ಬಾಲ್. ಭಾರತದಲ್ಲಿ ಮುಸ್ಲಿಮರು ತಮ್ಮ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸಿಕೊಂಡು ಹೋಗಬೇಕಾದರೆ ಅವರಿಗೆ ಕಾಯಂ ಆದ ಕೋಮು ಆಧಾರಿತ ಪ್ರತ್ಯೇಕ ನೆಲೆಯ ಅವಶ್ಯಕತೆ ಇದೆ. ಹೀಗಾಗಿ ಪಂಜಾಬ್, ವಾಯುವ್ಯ ಗಡಿ ಪ್ರಾಂತ್ಯ, ಸಿಂಧ್ ಮತ್ತು ಬಲೂಚಿಸ್ತಾನ್ಗಳನ್ನು ಒಗ್ಗೂಡಿಸಿ ಮುಸ್ಲಿಂ ರಾಷ್ಟ್ರವಾಗಿ ನಾನು ನೋಡಲು ಬಯಸುತ್ತೇನೆ ಎಂಬ ಹೇಳಿಕೆಯನ್ನು ಸಹ ಮಹಮ್ಮದ್ ಇಕ್ಬಾಲ್ ನೀಡಿರುತ್ತಾನೆ. ಹೀಗೆ ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರದ ಬೀಜ ಬಿತ್ತಿದ ಇಕ್ಬಾಲ್ರನ್ನ ಪಾಕಿಸ್ತಾನ್ನ ಜನಕ ಎಂದು ನಾವು ಹೇಳಬಹುದು. ಪಾಕಿಸ್ತಾನ್ ಎಂಬ ಪದಕ್ಕೆ ಸ್ಪಷ್ಟ ರೂಪ ಕೊಟ್ಟವನು ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಯಾದ ರಹಮತ್ ಅಲಿ. ಈ ರಹಮತ್ ಅಲಿಯು ಪಂಜಾಬ್, ಅಫ್ಘಾನಿಸ್ತಾನ್, ಕಾಶ್ಮೀರ್, ಸಿಂಧ್ ಮತ್ತು ಬಲೂಚಿಸ್ತಾನ್ ಇವುಗಳ ಮೊದಲ ನಾಲ್ಕು ಅಕ್ಷರ ಹಾಗೂ ಕಡೆಯ ಪ್ರಾಂತ್ಯದ ಕೊನೆಯ ಎರಡು ಅಕ್ಷರ ಸೇರಿಸಿ ಅದಕ್ಕೆ ಪಾಕಿಸ್ತಾನ್ ಎಂದು ಕರೆದನು. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಲೀಗ್ ಜೊತೆ ಸಂಯುಕ್ತವಾಗಿ ಸರ್ಕಾರ ರಚಿಸಬೇಕೆನ್ನುವ ಬ್ರಿಟಿಷ್ ಸೂಚನೆಯನ್ನು ಕಾಂಗ್ರೆಸ್ ತಿರಸ್ಕರಿಸಿತು. ಕಾಂಗ್ರೆಸ್ ಪಕ್ಷ ಯಾವುದೇ ದುರುದ್ದೇಶವಿಲ್ಲದೆ ಕೈಗೊಂಡ ಈ ತೀರ್ಮಾನದಿಂದಾಗಿ ಜಿನ್ನಾ ಹಿಂದೂಗಳ ಮೇಲೆ ಮಾಡುತ್ತಿದ್ದ ಆಪಾದನೆಗಳಿಗೆ ಮತ್ತಷ್ಟು ಬಲ ಬಂದಂತಾಯಿತು. ಆಗ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ನೆಹರು ಭಾರತದಲ್ಲಿರುವ ರಾಜಕೀಯ ಶಕ್ತಿಗಳೆಂದರೆ ಎರಡೇ ಎರಡು, ಒಂದು ಬ್ರಿಟಿಷ್ ವಸಾಹತುಶಾಹಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಎಂದು ಹೇಳಿದರು. ಅದು ತೊಂಬತ್ತು ಮಿಲಿಯನ್ ಮುಸ್ಲಿಮರಲ್ಲಿ ಕಾಂಗ್ರೆಸ್ನ ಬಗ್ಗೆ ಇದ್ದ ಅಪನಂಬಿಕೆಯ ಜ್ವಾಲೆಗೆ ಎಣ್ಣೆ ಸುರಿದಂತಾಯಿತು. ಪರಿಣಾಮವಾಗಿ ಜಿನ್ನಾ ನಡೆಸುತ್ತಿದ್ದ ಪ್ರತ್ಯೇಕತಾ ಚಳವಳಿ ಮತ್ತಷ್ಟು ತೀವ್ರವಾಗತೊಡಗಿತು. ಮುಸ್ಲಿಂ ಲೀಗ್ ಮತ್ತು ಜಿನ್ನಾರ ವರ್ತನೆ ಮತೀಯವಾಗಿತ್ತೇ ವಿನಃ ದೇಶದ ಏಕತೆಯದ್ದಾಗಿರಲಿಲ್ಲ. ಇಂತಹ ನೇತಾರರ ಹಠಮಾರಿತನದಿಂದಾಗಿ ದೇಶದ ಛಿದ್ರವಾಗುವುದು ಅನಿವಾರ್ಯವಾಯಿತು. ಜಿನ್ನಾ ಸಾವಿರದ ಒಂಬೈನೂರ ನಲವತ್ತರ ಲಾಹೋರ್ನ ಮುಸ್ಲಿಂ ಲೀಗ್ ಅಧಿವೇಶನದಲ್ಲಿ ಮುಸ್ಲಿಮರು ಅಲ್ಪಸಂಖ್ಯಾತರಲ್ಲ, ಅವರು ಒಂದು ಜನಾಂಗ ಮಾತ್ರವಲ್ಲದೆ ಒಂದು ರಾಷ್ಟ್ರ ಇದ್ದಂತೆ. ಹಿಂದೂ ಮತ್ತು ಇಸ್ಲಾಂ ಎರಡು ಧರ್ಮಗಳು ಸಾಂಸ್ಕೃತಿಕವಾಗಿ ಭಿನ್ನವಾದವು. ಅಲ್ಪಸಂಖ್ಯಾತರು ಬಹುಸಂಖ್ಯಾತರಲ್ಲಿ ಸೇರಿದರೆ ಅತೃಪ್ತಿ, ಅಸಮಾಧಾನ ಹೆಚ್ಚಾಗುತ್ತದೆ. ನಾವು ಮುಸ್ಲಿಮರನ್ನು ಹಿಂದೂಗಳ ಗುಲಾಮರಾಗಲು ಬಿಡುವುದಿಲ್ಲ ಎಂದು ಹೇಳಿ ಮುಸ್ಲಿಮರಿಗೆ ಪ್ರತ್ಯೇಕ ರಾಷ್ಟ್ರದ ಅಗತ್ಯತೆಯನ್ನು ಒತ್ತಿ ಹೇಳಿದರು. ಮಾರ್ಚ್ ಇಪ್ಪತ್ತ ಮೂರು ಸಾವಿರದ ಒಂಬೈನೂರ ನಲವತ್ತರಂದು ಲಾಹೋರ್ನಲ್ಲಿ ಜಿನ್ನಾ ದ್ವಿರಾಷ್ಟ್ರ ಸಿದ್ಧಾಂತ ಅಂದರೆ ಪಾಕಿಸ್ತಾನ್ ನಿರ್ಣಯವನ್ನು ಮಂಡಿಸಿ ಲೀಗ್ನ ಅಂಗೀಕಾರವನ್ನು ಪಡೆಯುತ್ತಾನೆ. ಈ ಹೆಜ್ಜೆಯು ಮುಂದೆ ಭಾರತದ ವಿಭಜನೆಗೆ ಅಡಿಗಲ್ಲಾಯಿತು. ಹೀಗಾಗಿ ಜಿನ್ನಾನ ನೇತೃತ್ವದಲ್ಲಿ ಆಗಸ್ಟ್ ಹದಿನಾರು ಸಾವಿರದ ಒಂಬೈನೂರ ನಲವತ್ತಾರರಂದು ಮುಸ್ಲಿಮರಿಗೆ ಹಿಂದೂಗಳ ಮೇಲೆ ನೇರ ಕ್ರಮಾಚರಣೆಗೆ ಇಳಿಯುವಂತೆ ಜಿನ್ನಾ ಕರೆಕೊಟ್ಟನು. ನಾವು ಪಾಕಿಸ್ತಾನ್ ಪಡೆಯುತ್ತೇವೆ, ಹಿಂದೂಸ್ತಾನ್ ವಿಭಜನೆಯಾಗಲೇಬೇಕು, ದೇಶವನ್ನು ವಿಭಜಿಸಿ ಇಲ್ಲವೇ ಅಂತರ್ಯುದ್ಧವನ್ನು ಎದುರಿಸಿ ಎಂದು ಜಿನ್ನಾ ಘೋಷಿಸಿದನು. ಇಡೀ ದೇಶ ಕೋಮುದಳ್ಳುರಿಯಲ್ಲಿ ಮುಳುಗುವಂತಾಯಿತು. ದೇಶ ವಿಭಜನೆ ಕಾರ್ಯ ನೆರವೇರಿಸಲು ಮೌಂಟ್ ಬ್ಯಾಟನ್ರನ್ನು ವೈಸರಾಯ್ ಆಗಿ ಬ್ರಿಟಿಷ್ ಸರ್ಕಾರ ಕಳುಹಿಸಿದರು. ಅವರು ಜೂನ್ ಪ್ಲಾನ್ ಮಂಡಿಸಿ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಅಖಂಡ ಭಾರತವನ್ನು ಭಾರತ ಮತ್ತು ಪಾಕಿಸ್ತಾನ್ ಎಂಬೆರಡು ರಾಷ್ಟ್ರಗಳಾಗಿ ವಿಭಜಿಸಿದರು.